Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ನನ್ನ ಮಕ್ಕಳಿಗೆ ಒಂದಷ್ಟು ಬಟ್ಟೆ ತರಿಸಿದೆ meesho ದಲ್ಲಿ. ಚೆನ್ನಾಗಿ ಬರುತ್ತೋ ಎಲ್ಲ ನೋಡಿಕೊಂಡು ಮತ್ತೆ ತರಿಸಿದ್ರಾಯ್ತು ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ಕ್ವಾಂಟಿಟಿಲಿ ತರಿಸಿದ್ದೀನಿ. ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಚಿಕ್ಕ ಮಗ್ಳಿಗೆ ಎರಡು ಜೊತೆ, ನಾನು ದೊಡ್ಡ ಮಗ್ಳಿಗೆ ಒಂದು ಸ್ವಲ್ಪ ಜಾಸ್ತಿ ತರಿಸಿದ್ದೀನಿ. ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಕಮ್ಮಿ ಪ್ರೈಸಲ್ಲೂ ಬಂದಿದೆ ಮತ್ತು ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಬನ್ನಿ ಒಂದೊಂದಾಗಿ ತೋರಿಸ್ತೀನಿ ನಿಮಗೆ. ಫಸ್ಟ್ ಬಂದು ಇದು ನಾನು ಇದು ನನ್ನ ಚಿಕ್ಕ ಮಗಳಿಗೆ ನೋಡ್ತಾ ಇರ್ಬೋದು. ಇದು ಬೇಬಿ ಪಿಂಕಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಫ್ರಂಟು ಬ್ಯಾಕು ಒಂದೇ ಡಿಸೈನಲ್ಲಿರುತ್ತೆ, ಯಾವ ಸೈಡಾದರೂ ಹಾಕೋಬೋದು. ಮತ್ತು ಇಲ್ಲಿ ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ ಕಟ್ಕೊಳ್ಳೋಕ್ಕೆ, ಆ ಕಡೆ ಈ ಕಡೆ ನೋಡಿ, ಎರಡು ಸೈಡು ತುಂಬಾ ಚೆನ್ನಾಗಿದೆ. ಇಲ್ಲಿ ಮಧ್ಯದಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ ನೋಡಿ. ಇದ್ರ ಪ್ರೈಸು ಅಷ್ಟೇ ತ್ರೀ ಹಂಡ್ರೆಡು ಅಂದ್ಕೊತೀನಿ. ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ತೊಗೊಳ್ಳಿ ಇಷ್ಟ ಆದರೆ. ಫಸ್ಟ್ ಬಂದು ಈ ಫ್ರಾಕು, ನೆಕ್ಸ್ಟು ಈ ಫ್ರಾಕು ಫ್ರೆಂಡ್ಸ್ ನೋಡಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದರಲ್ಲೂ ನಿಮಗೆ ಕಲರ್ ಆಪ್ಷನ್ಸ್ಗಳು ಸಿಗುತ್ತೆ, ಮತ್ತು ಇದರಲ್ಲೂ ಅಷ್ಟೇ ಕಲರ್ ಸಿಗುತ್ತೆ, ನೋಡ್ಕೊಂಡು ತೊಗೊಳ್ಳಿ. ಈ ಕಲರ್ ನಾನು ಅವಳ ಹತ್ರ ಇಲ್ಲ ಅಂದ್ಬಿಟ್ಟು ಈ ಕಲರೇ ನಾನು ತೊಗೊಂಡಿರೋಂಥದ್ದು ನೋಡಿ. ಫುಲ್ಲು ಈ ಥರ ಫ್ರಂಟು ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಈ ಥರ ಬೇಕಾದರೂ ಹಾಕೋಬೋದು, ಇಲ್ಲಾಂದರೆ ಹಿಂಗಾದರೂ ಹಾಕೋಬೋದು ಅಂತ. ಮಧ್ಯ ಈ ಥರ ಇದಕ್ಕೂ ಅಷ್ಟೇ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಎರಡು ಸೈಡು ಒಂದೇ ಥರ, ಈಗ ಆ ಫ್ರಾಕಲ್ಲಿ ಇತ್ತಲ್ಲ ಅದೇ ಥರ ಎರಡು ಫ್ರಾಕಲ್ಲಿ ಇದೇ ಥರ ಕೊಟ್ ಕೊಟ್ಟಿದ್ದಾರೆ. ಫ್ರಂಟು ಬ್ಯಾಕು ಆ ಥರ ಏನಿಲ್ಲ, ಯಾವ ಸೈಡಾದರೂ ಹಾಕೋಬೋದು. ತುಂಬಾ ಚೆನ್ನಾಗಿದೆ ಮಾತ್ರ. ಇದು ಅಷ್ಟೇ ಕ್ವಾಲಿಟಿ, ಇದು ಅಷ್ಟೇ ತ್ರೀ ಹಂಡ್ರೆಡು ಅಂದ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಇದೂ ಅಷ್ಟೇ. ಯಾವುದೇ ಥರ ಸಿಂಕ್ ಆಗಿರ್ಬೋದು, ಸಿಂಕ್ ಆಗೋದಾಗಿರ್ಬೋದು, ಮತ್ತು ಏನೂ ಆಗಲ್ಲ. ಇದು ಶಿಫಾನ್ ಬಟ್ಟೆ, ತುಂಬಾ ಚೆನ್ನಾಗಿರುತ್ತೆ, ಇದೇನೂ ಆಗಲ್ಲ ಎಷ್ಟು ವರ್ಷ ಇಟ್ಟರು. ಇದು ನಾನು ದೊಡ್ಡ ಮಗಳದು. ಇದಕ್ಕೆ ಪ್ಯಾಂಟ್ ಕೊಟ್ಟಿದ್ದಾರೆ, ಈ ಥರ ಟಾಪ್ ಕೊಟ್ಟು. ಇದರಲ್ಲೂ ಕಲರ್ ಆಪ್ಷನ್ಸ್ ಇದೆ. ನಾನು ನನ್ನ ನನ್ನ ಮಗಳು ಈ ಕಲರ್ ಬೇಕು ಅಂತ ಅಂದ್ಲಲ್ಲ ಅಂದ್ಬಿಟ್ಟು ಈ ಕಲರ್ ತೊಗೊಟ್ಟಿದ್ದೀನಿ ನೋಡಿ. ಮತ್ತೆ ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ ನೋಡಿ. ಬ್ಯಾಕು, ಇದು ಫ್ರಂಟ್. ಇದಕ್ಕೆ ಪ್ಯಾಂಟ್ ಕೊಟ್ಟಿದ್ದಾರೆ ನೋಡಿ.
ಇದೊಂದು, ಮತ್ತು ಇದೊಂದು ಫ್ರಾಕು. ಕೆಳಗಡೆ ಜೀನ್ಸ್ ಟಾಪ್ ಬರುತ್ತೆ ನೋಡಿ, ಈ ಥರ ಎರಡು ಅಟ್ಯಾಚ್ ಮಾಡಿದ್ದಾರೆ. ಮತ್ತು ಹಿಂದೆ ನೋಡಿ ಬ್ಯಾಕು ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ತುಂಬಾ ಕಂಫರ್ಟಬಲಾಗಿ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ನೋಡಿ. ಇಲ್ಲೂ ಅಷ್ಟೇ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ನೀವು ಈ ಥರನಾದರೂ ವೇರ್ ಮಾಡ್ಬೋದು, ಇಲ್ಲಾಂದರೆ ಈ ಥರನಾದರೂ ವೇರ್ ಮಾಡ್ಬೋದು. ತುಂಬಾ ಇಷ್ಟ ಆಯಿತು. ಇದೊಂದು ತೊಗೊಂಡ್ಳು. ಈ ಕಡೆ ಜಿಪ್ ಕೊಟ್ಟಿದ್ದಾರೆ ನೋಡಿ, ಬ್ಯಾಕಲ್ಲ ಇದು ಸೈಡ್ ಕೊಟ್ಟಿದ್ದಾರೆ ಜಿಪ್ಪು. ಇದು ಒಂದು ಫ್ರೆಂಡ್ಸ್, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಮರ್ತ್ಕೊಬಿಟ್ಟಿದ್ದೀನಿ, ನಾನು ಲಿಂಕ್ ಕಳಿಸ್ತೀನಿ, ಯಾವ್ದು ಬೇಕಾದರೂ ತೊಗೊಳ್ಳಿ. ಮತ್ತು ಇದು ಒಂದು, ಇದು ಬಂದು ಸಪ್ ಸಪ್ರೇಟು ತೊಗೊಂಡಿರೋ ಅಂಥದ್ದು ನೋಡಿ. ಜೀನ್ಸ್ ಮಿಡಿ ತುಂಬಾ ಚೆನ್ನಾಗಿದೆ. ಬ್ಯಾಕು ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಫ್ರಂಟು ಇದಕ್ಕೆ ಇದು ಮ್ಯಾಚ್ ಮಾಡ್ಕೊಂಡ್ಳು. ಇದನ್ನು ಇದರಲ್ಲಿ ಬ್ಲ್ಯಾಕ್ ಮತ್ತು ವೈಟ್ ಇತ್ತು, ಎರಡೇ ಕಲರ್ ಬಂದಿತ್ತು. ಅವಳು ಇದು ತೊಗೊಂಡ್ಳು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದು ಅಷ್ಟೇ, ಈ ಥರ ಬೇಕಾದರೂ ವೇರ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ಬೇಕಾದರೂ ವೇರ್ ಮಾಡ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಇದು ಅಷ್ಟೇ, ಏನು ಬ್ಯಾಕು ಫ್ರಂಟು ಆ ಥರ ಎಲ್ಲ ಯಾವ ಎರಡೂ ಒಂದೇ ಥರ ಕೊಟ್ಟಿದ್ದಾರೆ. ಇದು ಒಂದು ತೊಗೊಂಡ್ಳು ನೋಡಿ. ಇದೊಂದು ಫ್ರಾಕು, ಇದು ಅಷ್ಟೇ ಬಟ್ಟೆಗೆ ಏನೂ ಆಗೋದಿಲ್ಲ. ಇದೆಲ್ಲ ಶಿಫಾನಲ್ಲಿ ಬರುತ್ತೆ ಮತ್ತು ಸಾಫ್ಟಾಗಿದೆ, ಶಿಫಾನ್ಗಿಂತನೂ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ಇದುವೇ. ಇದೊಂದು ಫ್ರಾಕ್ ತೊಗೊಂಡ್ಳು. ಇಲ್ಲಿ ಮಧ್ಯದಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಬ್ಯಾಕ್ ಇಲ್ಲ ಇದಕ್ಕೆಲ್ಲ ಕೊಟ್ಟಿರೋದು ಫ್ರೆಂಡ್ಸ್. ಮಾಮೂಲಿ ಈ ಥರ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದೂ ಸಾಫ್ಟಾಗಿ ನೋಡಿ ಫ್ರೆಂಡ್ಸ್. ಇದೊಂದು ತೊಗೊಂಡ್ಳು ಫ್ರಾಕು. ಫ್ರಂಟು ಶಾರ್ಟ್ ಬರುತ್ತೆ ಮತ್ತು ಬ್ಯಾಕು ಲಾಂಗ್ ಬರುತ್ತೆ, ಆ ಥರ ತೊಗೊಂಡ್ಳು. ಇದು ನೋಡಿ ಸ್ಲೀವ್ ಈ ಥರ ಕೊಟ್ಟಿದ್ದಾರೆ, ಬಟರ್ಫ್ಲೈ ಸ್ಲೀವು ತುಂಬಾ ಚೆನ್ನಾಗಿದೆ. ಇದು ಎಲೆಸ್ಟಿಕ್ ಫುಲ್ ಈ ಥರ ಎಲೆಸ್ಟಿಕ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಬ್ಯಾಕು ಈ ಥರ ಇದೆ, ಫ್ರಂಟು ಈ ಥರ ಇದೆ. ಇದು ಅಷ್ಟೇ ಶಿಫಾನ್ ಬಟ್ಟೆ, ಏನೂ ಆಗೋದಿಲ್ಲ, ಎಷ್ಟೇ ವಾಶ್ ಮಾಡಿದ್ರೂ ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲವೂ ಕೂಡ ಪ್ರೈಸು ಕಮ್ಮಿ ಮತ್ತು ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಎಷ್ಟೇ ವಾಶ್ ಮಾಡಿದ್ರೂ ಏನೂ ಆಗೋಲ್ಲ ಬಟ್ಟೆ ಎಲ್ಲ ಶಿಫಾನ್ ಬಟ್ಟೆ. ನಿಮಗೂ ಇಷ್ಟ ಆದರೆ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಬೈ ಮಾಡ್ಕೋಬೋದು. Thank you for watching. Okay, bye friends.